ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ನಾಡಿನ ಸಮಸ್ತ ಜನತೆ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ ಎಂದು ಆಶಿಸಿ ಹಾಗೂ ಆಷಾಢ ಮಾಸದ ಪ್ರಯುಕ್ತ ಚಿಂತಾಮಣಿಯಿಂದ ತಿರುಮಲ ತಿರುಪತಿಗೆ 14ನೇ ವರ್ಷದ ಪಾದಯಾತ್ರೆ ಜುಲೈ 27ರ ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಚಿಂತಾಮಣಿ ನಗರದ ಆಜಾದ್ ಚೌಕದಲ್ಲಿನ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದ ಬಳಿಯಿಂದ ಆರಂಭವಾಗಲಿದ್ದು, ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವವರು ಹೆಚ್ಚಿನ ವಿವರಗಳಿಗೆ 9945778485, ಮತ್ತೊಂದು 9845727342, ಮತ್ತೊಂದು 9741764448ಗೆ ಸಂಪರ್ಕಿಸಲು ಕೋರಲಾಗಿದೆ.
ಚಿಂತಾಮಣಿಯ ಭಕ್ತ ಮಹಾಶಯಲ್ಲಿ ವಿನಂತಿ ಏನು, ಪ್ರತಿ ವರ್ಷದಂತೇನು ಈ ವರ್ಷವೂ ಸಹ ಚಿಂತಾಮಣಿಯಿಂದ ತಿರುಮಲ ತಿರುಪತಿ ಸಾಮೂಹಿಕ ಪಾದಯಾತ್ರೆ ಹಮ್ಮಿಕೊಂಡಿದ್ದೇವೆ. ದಿನಾಂಕ 27/7/2020 ಶನಿವಾರ 13 ವರ್ಷದ ನಂತರ 14ನೇ ವರ್ಷಕ್ಕೆ ನಮ್ಮ ಪಾದಯಾತ್ರೆ ಕಾಲಿಟ್ಟಿದೆ. ಆ ಕಾರಣಕ್ಕಾಗಿ ನಮ್ಮ ಚಿಂತಾಮಣಿ ಭಕ್ತ ಮಹಾಶಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ಆಗಮಿಸಬೇಕೆಂದು ತಮ್ಮಲ್ಲಿ ಸವಿನಯ ಮನವಿ.